ನಿಮಗೆ ಮೂರು ಚಿತ್ರಗಳನ್ನು ತೋರಿಸ್ತೇನೆ. ಒಬ್ಬರು ಹಿಲಾಲ್ ಅಹ್ಮದ್, ಇನ್ನೊಬ್ಬರು ಸೋಫಿಯಾ ಖುರೇಶಿ, ಮತ್ತೊಬ್ಬರು ಹಿಮಾಂಶಿ ನರ್ವಾಲ್. ನಿಜವಾಗಿ ಈ ಹಿಮಾಂಶಿಗೂ ಉಳಿದ ಇಬ್ಬರಿಗೂ ಸಂಬಂಧನೇ ಇಲ್ಲ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರ ಗುಂಡಿಗೆ ಬಲಿಯಾದ ನೌಕಾಪಡೆಯ ಅಧಿಕಾರಿ ವಿನಯ್ ನರ್ವಾಲ್ ಅವರ ಪತ್ನಿ ಈ ಹಿಮಾಂಶಿ. ಮೇ ಇಪ್ಪತ್ತೈದರಂದು ಇವರ ಹೇಳಿಕೆಯ ಬೆನ್ನಿಗೆ ಈಕೆಯನ್ನು ಅತ್ಯಂತ ಕೆಟ್ಟದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಡೆಸಿಕೊಳ್ಳಲಾಗತ್ತೆ. ಆಕೆಯನ್ನು ನಿಂದಿಸಲಾಗತ್ತೆ, ವ್ಯಂಗ್ಯ ಮಾಡಲಾಗತ್ತೆ, ಕೀಳು ಮಾತಿನಿಂದ ಇರಿಯಲಾಗತ್ತೆ. ಓರ್ವ ಸೇನಾಧಿಕಾರಿಯ ಪತ್ನಿ ಎಂದು ನೋಡದೆ ತರತರದ ಮಾತುಗಳನ್ನು ಆಡಲಾಗತ್ತೆ. ಯಾಕೆ ಗೊತ್ತೇ? ತನ್ನ ಪತಿಯನ್ನು ಹತ್ಯೆ ಮಾಡಿದ ಕಾರಣಕ್ಕಾಗಿ ಮುಸ್ಲಿಮರು ಮತ್ತು ಕಾಶ್ಮೀರಿಗಳ ವಿರುದ್ಧ ಹಾಗೆ ತೀರಿಸಬೇಡಿ, ನಮಗೆ ಶಾಂತಿ ಬೇಕು ಎಂದಾಕೆ ಹೇಳಿದರು. ಇಷ್ಟು ಹೇಳಿದ್ದೇ ಈಕೆಯನ್ನ ಶತ್ರುವಿನಂತೆ, ವೈರಿಯಂತೆ, ದ್ರೋಹಿಯಂತೆ ಇದೇ ದೇಶದ ಮಂದಿ ನಡೆಸಿಕೊಂಡ್ರು. ಅದರ ಕೆಲವು ಸ್ಯಾಂಪಲ್ಗಳನ್ನು ನಿಮಗೆ ತೋರಿಸ್ತೇನೆ.
I do not want any hatred towards anybody. This is what is happening. People going against Muslims or Kashmiris, we don't want this. We want peace and only peace. Of course, we want justice. Of course, the people that have done wrong with him should be punished.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಯಾಕೆ ಈ ಹೆಣ್ಮಗಳ ವಿಷಯ ಪ್ರಸ್ತಾಪಿಸಿದೆ ಅಂದರೆ, ಸೇನೆಗೆ ಧರ್ಮ ಇಲ್ಲ ಎಂದು ನಾವೇ ಹೇಳ್ತೇವೆ. ಆದರೆ ಇದೇ ಸೇನೆಯ ಅಧಿಕಾರಿಯೊಬ್ಬರ ಪತ್ನಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಅತ್ಯಂತ ಹೀನಾಯವಾಗಿ ಆಕೆಯನ್ನು ಇದೇ ದೇಶದ ಒಂದು ಗುಂಪು ನಿಂದಿಸುತ್ತೆ. ಆಕೆ ಮುಸ್ಲಿಮರನ್ನು ದ್ವೇಷಿಸಲಿಲ್ಲ ಎಂಬುದೇ ಇದಕ್ಕೆ ಕಾರಣ. ಇದೇ ಗುಂಪು ತಮ್ಮನ್ನು ದೇಶಪ್ರೇಮಿಗಳು, ದೇಶಭಕ್ತರು ಎಂದೇ ಕರೆದುಕೊಳ್ಳುತ್ತೆ. ಆಗಾಗ ಭಾರತ್ ಮಾತಾ ಕಿ ಜೈ ಎಂದು ಹೇಳುತ್ತಾ ದೇಶಪ್ರೇಮವನ್ನು ಪ್ರದರ್ಶಿಸ್ತಾ ಇರುತ್ತೆ. ಆದರೆ ಇದೇ ಸೇನೆಯ ಅಧಿಕಾರಿಯ ಪತ್ನಿಯೊಬ್ಬರು ಮುಸ್ಲಿಮರನ್ನ ದ್ವೇಷಿಸಬೇಡಿ ಅಂದಾಗ ಆಕೆಯ ಸೇನಾ ಕುಟುಂಬದ ಹಿನ್ನೆಲೆಯನ್ನು ಮರೆತು ಅತ್ಯಂತ ಕೀಳಾಗಿ ನಡೆದುಕೊಳ್ಳಲಾಗತ್ತೆ. ಆದ್ದರಿಂದಲೇ ಆರಂಭದಲ್ಲಿ ತೋರಿಸಲಾದ ಇನ್ನೆರಡು ಚಿತ್ರಗಳು ಮುಖ್ಯವಾಗತ್ತೆ.
ಕಾಶ್ಮೀರದಲ್ಲಿ ಉಗ್ರರು ನಡೆಸಿದ ನರಹತ್ಯೆಗೆ ಪ್ರತಿಯಾಗಿ ಭಾರತೀಯ ಸೇನೆ ಪಾಕಿಸ್ತಾನದಲ್ಲಿರುವ ಉಗ್ರರ ನೆಲೆಗಳ ಮೇಲೆ ಬಾಂಬ್ ಹಾಕುವುದಕ್ಕೆ ಆಯ್ಕೆ ಮಾಡಿಕೊಂಡದ್ದು ಅದೇ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಮುಸ್ಲಿಂ ವ್ಯಕ್ತಿಯನ್ನು. ಹೆಸರು ಹಿಲಾಲ್ ಅಹ್ಮದ್. ಇವರು ಸೇನೆಯಲ್ಲಿ ಏರ್ ಕಮಾಂಡರ್ ಆಗಿದ್ದಾರೆ. ರಫೇಲ್ ಯುದ್ಧ ವಿಮಾನವನ್ನ ಭಾರತದಲ್ಲಿ ಮೊಟ್ಟ ಮೊದಲು ಹಾರಿಸಿದ ವ್ಯಕ್ತಿಯೂ ಇವರೇ. ಪಾಕಿಸ್ತಾನದಲ್ಲಿರುವ ಉಗ್ರರ ನೆಲೆಗಳ ಮೇಲೆ ಕ್ಷಿಪಣಿಗಳನ್ನು ಹಾಕಿ ಯಶಸ್ವಿಯಾಗಿ ರಫೇಲ್ ವಿಮಾನವನ್ನು ಭಾರತಕ್ಕೆ ತಂದು ಇಳಿಸಿದವರು ಇವರೇ. ಕಾಶ್ಮೀರದಲ್ಲಿ ಉಗ್ರವಾದಿ ಕೃತ್ಯವನ್ನು ಎಸಗಿದವರಿಗೆ ಕಾಶ್ಮೀರದ ವ್ಯಕ್ತಿಯಿಂದಲೇ ಉತ್ತರ ಕೊಡಿಸಿದ ಈ ಪ್ರಕ್ರಿಯೆ ನಿಜಕ್ಕೂ ಅತ್ಯಂತ ವಿಶಿಷ್ಟ ಮತ್ತು ಸಂದರ್ಭೋಚಿತ. ಇನ್ನೊಬ್ಬರು ಸೋಫಿಯಾ ಖುರೇಶಿ. ಇವರು ಗುಜರಾತ್ನವರು. ಬೆಳಗಾವಿಯ ಸೇನಾ ಯೋಧರನ್ನ ಮದುವೆಯಾಗಿ ಇವರು karnataka ದ ಸೊಸೆಯೂ ಆಗಿದ್ದಾರೆ. ಇಡೀ ಸೇನಾ ಕಾರ್ಯಾಚರಣೆಯನ್ನ ಮಾಧ್ಯಮಗಳಿಗೆ ವಿವರಿಸಲು ಸೇನೆ ಆಯ್ಕೆ ಮಾಡಿಕೊಂಡದ್ದು ಇದೇ ಸೋಫಿಯಾ ಖುರೇಶಿಯನ್ನು. ಒಂದು ಕಡೆ ಹಿಮಾಂಶಿ ನರ್ವಾಲ್ ಎಂಬ ಹಸಿ ಹಸಿ ವಧುವನ್ನು ಅತ್ಯಂತ ಹೀನಾಯವಾಗಿ ಈ ದೇಶದ ಒಂದು ಗುಂಪು ನಡೆಸಿಕೊಂಡಾಗ ಕೇಂದ್ರ ಸರ್ಕಾರ ಹಿಲಾಲ್ ಅಹ್ಮದ್ ಮತ್ತು ಸೋಫಿಯಾ ಖುರೇಶಿ ಎಂಬ ಎರಡೆರಡು ಕ್ಷಿಪಣಿಗಳನ್ನು ಈ ಗುಂಪಿನ ಮೇಲೆ ಪ್ರಯೋಗಿಸಿದೆ ಎಂದೇ ಅನಿಸುತ್ತೆ. ಮುಸ್ಲಿಮರು ಎಂಥ ದೇಶಭಕ್ತರು ಮತ್ತು ಎಂಥ ಧೈರ್ಯವಂತರು ಅನ್ನೋದನ್ನು ಈ ಟ್ರೋಲ್ ಗುಂಪಿಗೆ ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಮನವರಿಕೆ ಮಾಡಿದೆ. ಇನ್ನೊಂದು ಕಡೆ ಈ ದೇಶದಲ್ಲಿ ಧರ್ಮದ್ವೇಷವನ್ನು ಬಿತ್ತುವುದೇ ಕಾಶ್ಮೀರದಲ್ಲಿ ಹತ್ಯಾಕಾಂಡ ನಡೆಸಿದ ಉಗ್ರರ ಗುರಿಯಾಗಿತ್ತು ಎಂದು ಕೇಂದ್ರ ವಿದೇಶಾಂಗ ಕಾರ್ಯದರ್ಶಿ ಮಾಧ್ಯಮಗಳ ಮುಂದೆಯೇ ಹೇಳಿಕೆ ನೀಡುತ್ತಾರೆ. ಅಂದರೆ ಈ ದೇಶವನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸುವುದು ಭಯೋತ್ಪಾದಕರ ಗುರಿಯಾಗಿತ್ತು. ಅದನ್ನೇ ಒಂದು ಗುಂಪು ಈ ದೇಶದಲ್ಲಿ ಮಾಡ ಹೊರಟಾಗ ಹಿಮಾಂಶಿ ಅದಕ್ಕೆ ವಿರುದ್ಧವಾಗಿ ಮಾತಾಡಿದರು. ಆದರೆ ಆ ಗುಂಪು ಹಿಮಾಂಶಿಯನ್ನೇ ಕಟಕಟೆಯಲ್ಲಿ ನಿಲ್ಲಿಸಿತು. ಇದೀಗ ಕೇಂದ್ರ ಸರ್ಕಾರ ಈ ಗುಂಪಿಗೆ ಎದುರಾಗಿ ಹಿಲಾಲ್ ಅಹ್ಮದ್ ಮತ್ತು ಸೋಫಿಯಾ ಖುರೇಶಿ ಎಂಬ ಇಬ್ಬರು ಮುಸ್ಲಿಮರನ್ನೇ ತಂದು ನಿಲ್ಲಿಸಿದೆ. ಮುಸ್ಲಿಮರ ಬಗ್ಗೆ ಕೆಟ್ಟದಾಗಿ ಮಾತಾಡುವ, ಅವರ ದೇಶನಿಷ್ಠೆಯನ್ನು ಪ್ರಶ್ನಿಸುವವರಿಗೆ ಈ ಇಬ್ಬರ ಮೂಲಕ ಉತ್ತರವನ್ನು ಕೇಂದ್ರ ಸರ್ಕಾರ ನೀಡಿದೆ. ಮಾತ್ರ ಅಲ್ಲ, ಪರೋಕ್ಷವಾಗಿ ಹಿಮಾಂಶಿಯ ಬೆನ್ನಿಗೆ ನಿಂತಿದೆ. ಧನ್ಯವಾದಗಳು ಕೇಂದ್ರ ಸರ್ಕಾರ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.